ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ riviwe kannadiga. ಒಂದು ಬೈಕ್ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಯಾವ ಬೈಕ್ ಹೇಳಿ? Alien alien bike.
ತೋರ್ಸು, ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಇದೇನು ನೋಡಿ, Yamaha M T one five. ಇದು ಲಾಂಚ್ ಆಗಿದ್ದು ಮತ್ತು ಮ್ಯಾನುಫ್ಯಾಕ್ಚರ್ ಆಗಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಸೇಮ್ ಇದು same Yamaha R one engine ಆಗಿರುತ್ತೆ. ಇದರಲ್ಲಿ ವಿ ವಿ ಎ ಅಂದರೆ ವೇರಿಯಬಲ್ ವಾಲ್ವ್ ಆಕ್ಷನ್ ಅಂತ ಸಿಸ್ಟಮ್ ಬೇರೆ ಕೊಟ್ಟಿದ್ದಾರೆ. ಅದು ಇಷ್ಟು ಆರ್ ಪಿ ಎಮ್ ಅಂದಮೇ ಆದಮೇಲೆ ಅದು ಓಪನ್ ಆಗುತ್ತೆ. ಅದು ಓಪನ್ ಆಯ್ತಂದರೆ ಗಾಡಿ ಕಿತ್ಕೊಂಡು ಹೋಯ್ತಾ ಇರುತ್ತೆ, ಕಂಟ್ರೋಲಿಗೆ ಇರಲ್ಲ. ಆಮೇಲೆ ಮೈಲೇಜು ಅಷ್ಟೇ, ಮೈಲೇಜು ಕಿತ್ಕೊಂಡು ಹೋಗ್ತಿರುತ್ತೆ. ಯಮಹಾದವರು ಇದೊಂದು ಒಳ್ಳೆ ಸಿಸ್ಟಮ್ನ ಕೊಟ್ಟಿದ್ದಾರೆ ಈ ಬೈಕಲ್ಲಿ. ಕೆಲವೊಬ್ರಿಗೆ ಗೊತ್ತಿರಲ್ಲ ವಿ ವಿ ಎ ಅಂದರೆ. ಇದು ಯಾವ ಥರನೂ ಸ್ಪೋರ್ಟ್ಸ್ ಬೈಕಲ್ಲ, ಇದು ನೇಕೆಡ್ ಬೈಕು. ಇದು ಸಿಟಿ ಯೂಸಸ್ಸು ಮತ್ತು ನಾರ್ಮಲ್ಲಾಗಿ ಓಡಾಡಲಿಕ್ಕೆ ಕಂಫರ್ಟೇಬಲ್ ಆಗಿರುತ್ತೆ. ಮತ್ತು ಇದು ಕಾಲೇಜ್ ಹುಡುಗರಿಗೆ ಮತ್ತು ಯಂಗ್ಸ್ಟರ್ಸಿಗೆ ಒಂಥರ ಕ್ರಶ್ ಅಂತಲೇ ಹೇಳ್ಬೋದು. ಮತ್ತೇನು ಫ್ರಂಟ್ಗೆ ನೋಡ್ತಾ ಇದ್ದೀರಲ್ಲ ಹೆಡ್ಲ್ಯಾಂಪ್ಸು, ಅದು ನೋಡೋದಕ್ಕೆ ಫುಲ್ ಅಗ್ರೆಷನಲ್ಲಿದೇನೋ, ಈಗೇನೋ ಹೊಡೆಯುತ್ತೇನೋ ಆ ಥರ ಕಾಣಿಸುತ್ತೆ. ಮತ್ತು ಸೇಮ್ ಟು ಸೇಮ್ ಏಲಿಯನ್ ಥರನೇ ಕಾಣಿಸುತ್ತೆ. ಅಕ್ಕಪಕ್ಕ ಕಂಪೇರ್ ಮಾಡಿದರೆ ನಿಮಗೆ ಏಲಿಯನ್ ಥರನೇ ಕಾಣಿಸುತ್ತೆ. ಇದನ್ನ ನೋಡಿ ಹುಡುಗರು ಸೈಕಾಗಿ ಹೋಗ್ತಾರೆ. ಇದನ್ನ ನೋಡೇ ಎಷ್ಟೋ ಜನ ಈ ಗಾಡಿನ ತಗೊಳ್ಳಿಕ್ಕೆ ಇಷ್ಟಪಡ್ತಾರೆ. ಇದು ಫಿಫ್ಟಿ ಫೈವ್ ಸಿ ಸಿ ಆಗಿರುತ್ತೆ. ಇದು liquid cooled four stroke S O H C engine ಆಗಿರುತ್ತೆ. ಮ್ಯಾಕ್ಸಿಮಮ್ ಪವರ್ ನೋಡೋದಾದರೆ ಇದರದ್ದು ತೌಸಂಡ್ ಆರ್ ಪಿ ಎಮ್ಮಲ್ಲಿ eighteen point four B H P horse ಪವರ್ನ produce ಮಾಡುತ್ತೆ. Seven thousand five hundred R P ಎಮ್ಮಲ್ಲಿ fourteen point one N M ಟಾರ್ಕ್ನ produce ಮಾಡುತ್ತೆ. ಮತ್ತು ಫ್ರಂಟ್ಗೆ ಮತ್ತು ಬ್ಯಾಕ್ಗೆ ಎರಡು ಡಿಸ್ಕ್ ಬ್ರೇಕ್ನ ಕೊಟ್ಟಿದ್ದಾರೆ. ಫ್ರಂಟ್ ಮಾತ್ರ ಎ ಬಿ ಎಸ್ನ ಕೊಟ್ಟಿದ್ದಾರೆ. ಮತ್ತು ಕ್ಯಾಲಿಪರ್ಸ್ ನೋಡೋದಾದರೆ ಬೈಬ್ರೆ ಕ್ಯಾಲಿಪರ್ಸ್ನ ಮತ್ತು ಬ್ಯಾಕ್ಗೆ ಡಿಸೈನ್ ಕ್ಯಾಲಿಪರ್ಸ್ನ ಕೊಟ್ಟಿದ್ದಾರೆ. ಮತ್ತು ಇದು ಚೈನ್ ಡ್ರೈವ್ ಆಗಿರುತ್ತೆ. ಮತ್ತು ಸಸ್ಪೆನ್ಷನ್ ನೋಡೋದಾದರೆ ಬ್ಯಾಕಿಂದು ಮೋನೋಕ್ರಾಸ್ ಸಸ್ಪೆನ್ಷನ್ ಆಗಿರುತ್ತೆ. ಇದು ಯಾವುದೇ ಥರ ಪ್ರೀಲೋಡ್ ಮತ್ತು ಅಜ ಅಡ್ಜಸ್ಟಬಲ್ ಆಗಿರಲ್ಲ. ಮುಂದ್ಗಡೆ ಟೆಲಿಸ್ಕೋಪಿಕ್ ಅಪ್ ಡೌನ್ ಫೋರ್ಕ್ಸ್ನ ಕೊಟ್ಟಿದ್ದಾರೆ. ಇದು thirty seven M M forks ಆಗಿರುತ್ತೆ.
ಇದ್ರ ground clearance one seventy M M ಇದೆ. ಇದು ನೋಡೋದಾದರೆ ಹಂಡ್ರೆಡ್ ಬಾರ್ ಏಯ್ಟಿ ಸೆಕ್ಷನ್ ಇರುತ್ತೆ. ಮತ್ತು back one forty bar seventy section ಇರುತ್ತೆ. ಮತ್ತು ವೀಲ್ ಸೈಜ್ ನೋಡೋದಾದರೆ ರೇರಿಂದು four hundred and thirty one point eight M M ಇರುತ್ತೆ. ಮತ್ತು ಫ್ರಂಟಿಂದ ನೋಡೋದಾದರೆ four hundred and thirty one point eight M M ಇರುತ್ತೆ. ಫ್ರಂಟು ಬ್ಯಾಕು ಅಲೈ ವೀಲ್ಸ್ಗಳನ್ನ ಕೊಟ್ಟಿದ್ದಾರೆ. ಬ್ಲೂ ಕಲರ್ ಅಲೈ ವೀಲ್ಸ್ ಆಗಿರುತ್ತೆ, ನೋಡ್ತಾ ಇದ್ದೀರಲ್ಲ. ಇದು ಫ್ರೇಮ್ ನೋಡ್ತಿದ್ದೀರಲ್ಲ, ಏನು ಸೇಮ್ ಆರ್ ಒನ್ ಫೈವ್ ಫ್ರೇಮೇ ಇದು. ಅದೇ ಡೆಲ್ಟಾ ಬಾಕ್ಸ್ ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅದೇ ಥರ ಡೆಲ್ಟಾ ಬಾಕ್ಸ್ ಫ್ರೇಮೇ ಆಗಿರುತ್ತೆ, ಚಾಸಿ ಫ್ರೇಮು. ಮತ್ತು ಟೈರ್ಸ್ಗಳು ಟ್ಯೂಬ್ಲೆಸ್ ಟೈರ್ಸ್ನ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಇದಕ್ಕೆ ಹೆಡ್ಲೈಟು, ಟೈಲ್ ಲೈಟು ಎಲ್ಲ ಎಲ್ ಇ ಡಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಫುಲ್ ಎಲ್ ಇ ಡಿ ಕೊಟ್ಟಿದ್ದಾರೆ. ಮತ್ತು ಮತ್ತು ಡಿಜಿಟಲ್ ಮೀಟ್ರನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಬ್ಲೂಟೂತ್ ಕನೆಕ್ಷನ್ನು ಮತ್ತು ಮೆಸೇಜ್ ಬರೋದೆಲ್ಲ ಡಿಟೆಕ್ಟ್ ಮಾಡುತ್ತೆ. ಮತ್ತು ಎಷ್ಟು ಅವರೇಜ್ ಕೊಡುತ್ತೆ, ಎಷ್ಟು ಮೈಲೇಜ್ ಕೊಡುತ್ತೆ, ಮತ್ತು ಎಷ್ಟು ಕೆಪಾಸಿಟಿ ಫ್ಯೂಯಲ್ ಹಿಡಿಸಿದೆ ಎಲ್ಲ ಇದರಲ್ಲಿ ತೋರಿಸುತ್ತೆ. ಮತ್ತು A B S, light, indicator ಎಲ್ಲ ಡಿಸ್ಪ್ಲೇ ಮಾಡುತ್ತೆ ಇಲ್ಲಿ. ಮತ್ತು ಇನ್ನೊಂದು ಏನಂದರೆ, ಆಫ್ ಮಾಡಿ ಆನ್ ಮಾಡಿದಾಗ ಇಲ್ಲಿ ಒಂದು ಬಡಿ ಅಂತ ಬರೋದು, ಆದರೆ ಈಗ ಇವ್ರ ಹೆಸರು ಚೇಂಜ್ ಮಾಡ್ಕೊಂಡಿದ್ದಾರೆ. ಆ ಥರ ಚೇಂಜ್ ಮಾಡ್ಕೋಬೋದು. ಸೀಟ್ ನೋಡ್ತಾ ಇದ್ದೀರಲ್ಲ, ಕಂಫರ್ಟೇಬಲ್ ಆಗೇ ಇದೆ. ಮತ್ತು ಸ್ಪ್ಲಿಟ್ ಸ್ಪ್ಲಿಟ್ ಸೀಟ್ ಅಲ್ಲ, ಫುಲ್ಲು ಒಂದೇ ಸಿಂಗಲ್ ಸೀಟ್ ಕೊಟ್ಟಿದ್ದಾರೆ. ಫ್ಯೂಯಲ್ ಕೆಪಾಸಿಟಿ ಬಂದು ಟೆನ್ ಲೀಟರ್ಸ್ ಆಗಿರುತ್ತೆ. ಮತ್ತು ಹಾರನ್ ನೋಡೋಣ, ಹಾರನ್ ಚೆಕ್ ಮಾಡೋಣ. ಪರವಾಗಿಲ್ಲ, ಚೆನ್ನಾಗಿದೆ ಹಾರನ್ನು, ಸೌಂಡ್ ಇದೆ. ಮತ್ತು ಇದು six speed manual gear shifting ಆಗಿರುತ್ತೆ. ಜಸ್ಟ್ ನೋಟ್ ಕೇಳೋಣ ಬೈಕಿಂದು.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ ಎದಳ್ರಪ್ಪ.